ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ಆ, ನಾನಿವತ್ತು ಆ, ಘಾಟಿ ದನಗಳ ಜಾತ್ರೆನಲ್ಲಿದ್ದೀನಿ. ಗಡೇನಹಳ್ಳಿ ಚಿಕ್ಕವೀರಪ್ಪ ಅವರ ಚಪ್ಪರದಲ್ಲಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಎತ್ತುಗಳಂತೂ ತುಂಬಾನೇ ವೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇದಾವೆ. ಆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್. ಮೇಡಮ್, ನನ್ನ ಹೆಸರು ಉಪೇಂದ್ರ, ಗಡೇನ ಚಿಕ್ಕಿರಪ್ಪ ಮೊಮ್ಮಗ.
ಹ್ಮ್ ಮೊಮ್ಮಗ.
Yes madam.
So Gadenahalli Chikkaveerappa ಅಂದ್ರೆ ಆ, ಹೋರಿಗಳಲ್ಲಿ ಹೆಸರು ಮಾಡಿದ್ದಾರೆ.
ಹೆಸರು ಮಾಡಿದ್ದಾರೆ ಮೇಡಮ್. ಅವಾಗ ಹಿಂಗ್ ಕಾಲದಲ್ಲಿ ಹೆಸರು ಮಾಡಿದ್ದಾರೆ. ಎಲ್ಲ ಒಳ್ಳೆ ಚಾಂಪ್ ಒಳ್ಳೊಳ್ಳೆ ಚಾಂಪಿಯನ್ ಹೋರಿಗಳೇ ಕಟ್ಟಿರೋದು.
ಹಾ ಓಕೆ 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 ಹಾ
ನಮ್ ತಾತ ಕಟ್ತಾ ಇದ್ದಿದ್ದು ಎಲ್ಲ ಬರೀ ಕಡೆಯಲ್ಲಿ ಕಡೆಯಲ್ಲಿ ಎತ್ತುಗಳು. ಚಿಕ್ಕಿರಪ್ಪ ಚಪ್ಪರದಲ್ಲ ಅಂದ್ರೆ ಮೂಗೂರವರೆಲ್ಲ ಕಾಯ್ತಾ ಇದ್ರು, ಏನೋ ಚಿಕ್ಕಿರಪ್ಪನ ಚಪ್ಪರದಲ್ಲಿ ಒಳ್ಳೆ ಕಡೆಯಲ್ಲಿ ಹೋರಿ ಇರ್ತವೆ, ಮೂಗೂರ್ ಬಂಡಿಗೆ ಇವ್ರ ಹತ್ರ ಹೋರಿ ಹೋರಿ ತಗೊಂಡ್ ಹೋಗ್ಲೇಬೇಕು ಅನ್ಬಿಟ್ಟು ಕಾಯೋರು ಇಲ್ಲಿ.
ಹ್ಮ್ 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 ಓಕೆ ಓಕೆ ಹಾ ಹಾ
ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಕಡೆಯಲ್ಲಿ ಹೋರಿ ಇಲ್ಲ, ನಮ್ಗೆ ಹೋರಿಗಳಿಲ್ಲ, ಆ ಹೋರಿ ತಗೊಂಬಂದ್ರು ಗಂಟೆ ಬಿಟ್ಟು ಕೇಳ್ತಾರೆ.
ಹಾ ಸಿಗ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ಅದರಿಂದ ಸಣ್ಣ ಎತ್ಗಳು ತಗೊಂಡಿದ್ದೀರಿ ಇವಾಗ
ಹ್ಮ್ ಹ್ಮ್ ಓಕೆ. ಸೊ ಎಲ್ಲ ಎಷ್ಟು ಅಲ್ಲಿಂದು?
ಮೇಡಮ್. ಇವ ಒಂದ್ ಜೊತೆ ಎರಡಲ್ಲಿ ಮೇಡಮ್, ಇನ್ ಮೂರ್ ಜೊತೆ ಅಲ್ಲಿಲ್ದಾವ ಮೇಡಮ್.
ಹ್ಮ್ ಅಲ್ಲಿಂದು ಎಲ್ಲ ಅಲ್ಲಲ್ಲಿಂದು.
ಅಲ್ಲ ಹೌದು ಮೇಡಮ್, ಎಲ್ಲ ಅಲ್ಲ.
ಬಟ್ ಒಂಥರ ಹೋರಿಗಳೆಲ್ಲ ಕಲರ್ ತುಂಬಾ ಚೆನ್ನಾಗಿದೆ, ಜಾತಿ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ, ಒಳ್ಳೆ ಬಣ್ಣ ಇದೆ ಅಂತ ಅನ್ಸುತ್ತೆ.
ಹ್ಞೂ ಮೇಡಮ್, ಈ ಸತಿ ಎಲ್ಲ ಬಣ್ಣ ಒಳ್ಳೆ ಬಣ್ಣ ಇದಾವೆ
ಎಲ್ಲ ಚೆನ್ನಾಗಿದೆ. ಎಲ್ಲ ಎಲ್ಲಿಂದ ತಂದಿರೋದು ಎತ್ತುಗಳು?
ಮೇಡಮ್. ಎಲ್ಲ ನಮ್ಮ ದೇವನಹಳ್ಳಿ ಸುತ್ತಮುತ್ತ ಮೇಡಮ್. ಅದು ದೇವನಹಳ್ಳಿ ಹತ್ರ ದಾಸರಳ್ಳಿ, ಇದು ರಾಜಂಗುಂಟೆ ಹತ್ರ ಮುತ್ಕೂರು, ಅದು ಅಲ್ಲೇ ನಮ್ಮೂರ ಹತ್ರ ಜುಟ್ನಳ್ಳಿ, ಆ ಅದಲ್ಲೇ Agrahara madam.
ಹೌದಾ? ಹಾ ಹಾ ಹ್ಮ್ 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 Okay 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 ಹಾ ಹಾ ಹಾ. ಸೊ ಎಲ್ಲ ಎತ್ತುಗಳು ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ಏನ್ ಕೊಡ್ತೀರಾ ಫುಡ್?
ಮೇಡಮ್ ಇದಕ್ಕೆ ಚಕ್ಕೆ ಬೂಸ, ರವೆ ಬೂಸ, ಗೋಧಿ ನುಚ್ಚು, ಜೋಳದ ನುಚ್ಚು, ಕಡಲೆ ಪುರಿ, ಕಡಲೆ ಒಟ್ಟು ಎಲ್ಲ ಮಿಕ್ಸ್ ಮಾಡಿ ಬೆಳಗ್ಗೆ ಸಾಯಂಕಾಲ ತಿಂಡಿ ಕೊಡ್ತೀರಿ.
ಹ್ಮ್ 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 ಹಾ ಹಾ ಹಾ
ಆಮೇಲೆ ಬೆಳಗ್ಗೆ ಸಾಯಂಕಾಲ ಹಾಲು ಕೊಡ್ತೀರಿ.
ಅಡ್ಡ ಬರ್ಲಾ?
ಸಾಯಂಕಾಲ ಒಂದೂವರೆ ಲೀಟರ್ ಹಾಲು ಮೇಡಮ್.
ಹಾಲ್ ಕೊಡ್ತೀರಾ?
ಹಾಲು
ಸೊ ಕಲರ್ ಮೇಂಟೈನ್ ಮಾಡೋದಕ್ಕೆ ಏನ್ ಕೊಡ್ಬೇಕು ಮೇನ್ ಆಗಿ?
ಏನ್ ಮೇನ್ ಮೇಡಮ್, ಇದ್ರ ಮೇಲೆ ಬಿಳೆ ರೇಕಿದ್ರೆ ಬಿಳೆ ರೇಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಣ್ಣ ಬಣ್ಣ ಬರ್ತೈತೆ.
ಹಾ ಹ್ಮ್
ಹಾ, ಬಂದೇ ಬರುತ್ತೆ,
ಬಂದೇ ಬರುತ್ತೆ. ಹ್ಮ್ ಇಲ್ಲ ಅಂದ್ರೆ ಏನ್ ಮಾಡಿದ್ರು ಬರಲ್ಲ, ಬ- ಬರಲ್ಲ.
ಬರಲ್ಲ ಕಷ್ಟ.
ರೇಖೆ ಅದು ಚೆನ್ನಾಗಿರ್ಬೇಕು ಬಣ್ಣ.
ಹಾ, ಬಿಳೆ ಇದು ಇರ್ಬೇಕು ಇಲ್ಲಿ ಬೆನ್ ಮೇಲೆ ಬೆನ್ ಮೇಲೆ ತೆರೆ ಇರ್ಬೇಕು.
ಅದು ಏನ್ ಬಣ್ಣ ಇದೆ? ಹಾ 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 ಹಾ
ಬಿಳೆ ತೆರೆ ಇದ್ರೆ ಇಲ್ಲಿ ಆ ಪಕ್ಕ ವೈಟ್ ಬರ್ತೈತೆ, ಬರಲ್ಲ ಕಷ್ಟ.
ಹ್ಮ್ ಇಲ್ಲ ಅಂದ್ರೆ ಏನ್ ಮಾಡಿದ್ರು ಬರಲ್ಲ ಅಂತ ಹೇಳ್ತೀರಾ, ಕಷ್ಟ ಇದೆ.
ರೂಪಾಯಿ ರೂಪಾಯಿ ಬಣ್ಣ ಇರ್ತೈತೆ. ಇಲ್ಲಿ ನೋಡಿ, ಇಲ್ಲಿ ಇರ್ಬೇಕು ರೇಕ್ ತೆರೆ, ಬಿಳೆ ತೆರೆ ಇರ್ಬೇಕು ಇಲ್ಲಿ
ಓಕೆ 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 ಹ್ಮ್ ನೀವು ಈಗ ಹೋರಿಗಳನ್ನ ಸಾಕಕ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಮೇಡಮ್. ನಾವು ನಮ್ ತಾತ ಮುತ್ತಾತನ ಕಾಲದಿಂದ ಸಾಕ್ತಾ ಇರೋದು.
ಆ ಗೊತ್ತು, ನೀವು ಫೀಲ್ಡ್ ಬಂದು.
ಆ ಫೀಲ್ಡ್ ಅಂದ್ರೆ ಏನಿಲ್ಲ, ನಮ್ ತಂದೆಯವರೆಲ್ಲ ಬರ್ತಾರಲ್ಲ, ನಾವು ಮನೆ ಮಕ್ಳಪ್ಪ ಅಂತ ಎಲ್ಲಾರು ಸೇರಿ ಸಾಕೋದು.
ಹಾ ಹಾ ಹಾ
ಏನ್ ನಾವೇ ಅವರೇ ಅಂತೇನಿಲ್ಲ, ನಾವ್ ನಾವು ನಾವು ನಮ್ಮ ಅಪ್ಪ ಏನ್ ಬೇರೆ ಏನಿಲ್ಲ, ಎಲ್ಲ ಜೊತೆಗಿರೋದೆ.
ಓಕೆ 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 ಹಾ ಹಾ ಓಕೆ
ನಾವ್ ಏನೇ ಜ ಹೋರಿ ತಕೊಂಬೇಕಂದ್ರು ಒಂದ್ ಜೊತೆ ನಮ್ ತಾತ ನಮ್ ಚಿಕ್ಕಿರಪ್ಪ ಅವರು ನೋಡಿ, ಅವು ಅವು ಚಿಕ್ಕಿರಪ್ಪ ತಾತ, ಇದು ನಮ್ ನಂಜಪ್ಪ ಅವರು, ಅದು ಶಿವಣ್ಣ ಅವರು.
ಹ್ಮ್
ನಾವ್ ಏನೇ ಮಾಡ್ಬೇಕಂದ್ರು ಜೊತೆಗೆ ಮಾಡೋದು. ಒಂದ್ ಜೊತೆ ಹೋರಿ ತಗೊಂಬೇಕಂದ್ರೆ ಮೂರು ಮೂರು ಸೆಲೆಕ್ಷನ್.
ಹ್ಮ್ ಸೊ ಏನಂತಂದ್ರೆ ಇಲ್ಲಿ ಜಾತ್ರೆನಲ್ಲಿ ಈಗ ಆಲ್ರೆಡಿ ನೈಟ್ ಆಗಿದೆ.
ಸೊ ಚಪ್ಪರದಲ್ಲಿರುವಂತಹ ಲೈಟ್ ಬೆಳಕು ನಮ್ಗೆ ಶೂಟಿಂಗ್ ಗೆ ಸಾಕಾಗ್ತಿಲ್ಲ. ಸೊ ಹಾಗಾಗಿ ನಿಮ್ಗೆ ಸ್ವಲ್ಪ ವಿಡಿಯೋದಲ್ಲಿ ಒಂದ್ ಸ್ವಲ್ಪ ಲೈಟಿಂಗ್ ಪ್ರಾಬ್ಲಮ್ ಆಗ್ತಿದೆ, ಆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಉಪೇಂದ್ರ ಅವರೇ, ಹೇಳಿ, ಈ ಒಂದು ಹೋರಿ ಬಗ್ಗೆ ಹೇಳ್ತಾ ಇದ್ರಿ, ಕರು ಬಗ್ಗೆ.
ಮೇಡಮ್ ಇದು ಹಾಲಲ್ಲಿನ ಕರ ನೋಡ್ಬೋದು ಯಾವ ತರ ಇದೆ ಉದ್ದಪ್ಪನ್ನ.
ಹ್ಮ್ ಹ್ಮ್ ಹ್ಮ್
ಈ ವಯಸ್ಸಿಗೆ ಇಷ್ಟಿದೆ ಅಂದ್ರೆ ಇನ್ ಬರೋ ಕಡೆಯಲ್ಲಿಗೆ ಯಾವ ತರ ಆಗ್ಬೋದು ಅಂತ ಗೊತ್ತಾಗುತ್ತೆ.
ಹ್ಮ್
ಇದು ಆಲ್ರೆಡಿ ಇವಾಗ ಮೂರು ಲಕ್ಷ ಐವತ್ತೈದು ಸಾವಿರಕ್ಕ ಕಡೂರವ್ರಿಗೆ ಕೊಟ್ಟಿದ್ದೀರಿ ಇವಾಗ ಇವತ್ತು ಮಧ್ಯಾಹ್ನ ಮಾರಾಟ ಆಗಿದೆ ಮೇಡಮ್.
ಹೌದೌದೌದು. ಹ್ಮ್ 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 ಓಕೆ ಓಕೆ ಮಾರಾಟ ಆಗಿದೆ. ಹ್ಮ್ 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 ಓಕೆ ಹ್ಮ್ ಸೊ ತುಂಬಾ ಚೆನ್ನಾಗಿದೆ ಗುಣಲಕ್ಷಣ ಎಲ್ಲ ಕೂಡ.
ಹ್ಞೂ ಮೇಡಮ್, ಭಾರಿ ಗುಣ ಚೆನ್ನಾಗಿದೆ, ಮುಖದ ಲಕ್ಷಣ ಎಲ್ಲ.
ಹ್ಮ್ ಎಲ್ಲಿಂದ ತಂದಿರೋದು ನೀವು ಇದನ್ನ?
ಮುತ್ಕೂರ್ ಹತ್ರ ಮೇಡಮ್, ಹತ್ರ.
ಹತ್ರ. ಓಕೆ ಓಕೆ ಸೊ ತುಂಬಾ ಚೆನ್ನಾಗಿದೆ ಗುಣಲಕ್ಷಣ ಎಲ್ಲ. ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ, hallikar ಬಗ್ಗೆ?
ಹೌದು ಮೇಡಮ್, ಜಾತ್ರೆಯಲ್ಲೆಲ್ಲ ಅನುಕೂಲ ಎಲ್ಲ ಭಾರಿ ಚೆನ್ನಾಗಿದೆ, ದೇವಸ್ಥಾನದಲ್ಲೆಲ್ಲ ಭಾರಿ ಅನುಕೂಲ ಇದೆ.
ಹ್ಮ್ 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 ಹ್ಮ್
ಆ ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿ ಒಂದ್ ಸೌಕರ್ಯನೂ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ.
ಹಾ ಹ್ಮ್ ಹ್ಮ್
ಏನ್ ತೊಂದರೆ ಇಲ್ಲ ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾ,
ಆ, ಮತ್ತೇನ್ ಹೇಳ್ತೀರಾ hallikar ಬಗ್ಗೆ?
hallikar ಉಳ್ಸ್ಕೊಂಡ್ ಹೋಗ್ಬೇಕು, ಬೆಳ್ಸ್ಕೊಂಡ್ ಹೋಗ್ಬೇಕು ಮೇಡಮ್.
ಹ್ಮ್ ಹೌದಾ?
ಹ್ಞೂ ಮೇಡಮ್,
ಓಕೆ, ತುಂಬಾ ಖುಷಿ ಆಗುತ್ತೆ, ಜಾತ್ರೆಗೋಸ್ಕರ ಕಾಯ್ತಾ ಇರ್ತೀರಾ.
ಹೌದು ಮೇಡಮ್, ಹೌದು ಮೇಡಮ್.
ಸೊ
ಜಾತ್ರೆನೇ ಮೇಡಮ್, ಇದಕ್ಕೋಸ್ಕರ ಎಷ್ಟೊಂದ್ ಕೆಲಸ ಬಿಟ್ಬಿಟ್ಟಿದ್ದೀರಿ.
ಹೌದೌದೌದು,
ಒಂದ್ ತಿಂಗಳಿಂದ ಕೆಲಸ ಇಲ್ಲ ಮೇಡಮ್.
ಕೆಲ್ಸ ಇಲ್ಲ ಜಾತ್ರೆಗೋಸ್ಕರ.
ಹಾ, ಇದಕ್ ತಯಾರಿ ಮಾಡೋದು ಎಲ್ಲ ಭಾರಿ ಇದು.
ಹ್ಮ್ ಹಾ ಜಾತ್ರೆ ಅಂದ್ರೆ ಹೋರಿಗಳ ಬಣ್ಣ ಕೆಡ್ದಿರ ನೋಡ್ಕೋಬೇಕು, ಮಕ್ಕಳ ತರ ನೋಡ್ಕೋಬೇಕು.
ಹೌದು ಮೇಡಮ್, ಒಂಚೂರು ಕರೆ ಆಗ್ದಿರ ನೀವು ನೋಡ್ಬೋದು, ಎಲ್ಲೂ ಒಂಚೂರು ಕರೆ ಆಗ್ದಿರಾ ನೋಡ್ಕೊಂತೀರಿ ನಾವು.
ಆಕ್ಚುಲಿ ನಂಗೆ ತುಂಬಾ ಖುಷಿ ಆಯ್ತು ಈ ಹೋರಿಗಳನ್ನ ನೋಡಿ. ಏನು ಎಲ್ಲೂ ಒಂಚೂರು ಕರೆ ಇಲ್ಲ, ಮಾರ್ಕ್ ಇಲ್ಲ.
ಹಾ, ರಾತ್ರಿ ಹೊತ್ತೆಲ್ಲ ಇಲ್ಲೇ ಮಾಡ್ಕೊಂತೀರಿ ಮೇಡಮ್.
ಹಾ ಹಾ ಅಷ್ಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೀರಾ.
ಹೌದು
ಸಗಣಿ ಕರೆ ಕೂಡ ಏನು ಇಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂದ್ರೇನೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮುತುವರ್ಜಿ ವಹಿಸಿದೀರಾ ಅಂತ.
ಹೌದು ಮೇಡಮ್, ಅಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದೀರಿ. ಹೌದು ಮೇಡಮ್,
ತುಂಬಾ ಚೆನ್ನಾಗಿದೆ ಹೋರಿಗಳು. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ.
ಹೌದು ಮೇಡಮ್, ಮಾಡೋಣ ಮೇಡಮ್.
ಕೊನೆಯದಾಗ ಏನ್ ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ಎಲ್ಲಾರು
ಹಾ ಹಾ ಹ್ಮ್ ಈ ವರ್ಷ ಭಾರಿ ಜನ ಭಾರಿ ಜನ ಅಂತ ಅನ್ಸುತ್ತಲ್ಲ, ಜನ ಸಿಕ್ಕಾಪಟ್ಟೆ ಬಂದಿದ್ದಾರೆ.
ಬಂದಿದ್ರು, ಎಲ್ಲ ಸ್ನೇಹಿತರೆಲ್ಲ ಬಂದ್ ಮಾತಾಡ್ಸ್ಕೊಂಡು ಹೋದ್ರು ಅಷ್ಟೇ ಮೇಡಮ್, ಇನ್ನೇನಿಲ್ಲ. ಭಾರಿ ಒಳ್ಳೆ ಒಳ್ಳೊಳ್ಳೆ ಎತ್ತುಗಳು ಸೇರಿದಾವೆ, ಭಾರಿ ಜನನೂ ಬಂದಿದ್ರು.
ಹ್ಮ್ ಹ್ಮ್
ಆಮೇಲೆ ಮೇಡಮ್ ಇದೇ ತರ ಜಾತ್ರೆ ಸೇರ್ಬೇಕು.
ಹ್ಮ್
ಓ ಮುಂಚೆಲ್ಲ ಏನ್ ಮಾಡೋರು ಅಂದ್ರೆ ಸಣ್ಣ ಎತ್ತುಗಳೆಲ್ಲ ಮೂರ್ ದಿವಸ ಮುಂಚೆ ಬಂದ್ಬಿಡೋರು, ಆಮೇಲೆ ದೊಡ್ಡ ಎತ್ತು ಬರೋರು.
ಹ್ಮ್ ಹ್ಮ್ ಹ್ಮ್
ಅವಾಗ ಪರ್ಸೆ ಬೇಗ ಅವ್ರು ಬೇಗ ಖಾಲಿ ಮಾಡ್ಕೊಂಡವ್ರು, ನಾವು ಲೇಟಾಗಿ ಖಾಲಿ ಮಾಡ್ಕೊಂಡೋದ್ರೆ ಡಿಫ್ರೆನ್ಸ್ ಆಗ್ಬಿಡೋದು.
ಓಕೆ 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 ಹಾ ಹ್ಮ್
ಈ ಸತಿ ಏನಾಯ್ತಂದ್ರೆ ಎಲ್ಲ ಒಂದೇ ಸತಿ ಇಪ್ಪತ್ತನೇ ತಾರೀಕ್ ಮೇಲಿನ ಎಲ್ಲಾರು ಬಂದ್ರು.
ಓಕೆ ಓಕೆ ಹಾ
ಅವಾಗ ಪರ್ಸೆ ಒಂದೇ ಸತಿ ಫಿಲ್ ಆಯ್ತು.
ಫೀಲ್ ಆಯ್ತು, ಚೆನ್ನಾಗಾಯ್ತು ಜಾತ್ರೆ, ಜಾತ್ರೆ ಚೆನ್ನಾಗಾಯ್ತು.
ಚೆನ್ನಾಗಿದೆ ಇವಾಗ ಜಾತ್ರೆ ಚೆನ್ನಾಗಾಯ್ತು.
ಓಕೆ, ಸೊ ಇದೇ ರೀತಿ ಎಲ್ಲ ಜಾತ್ರೆಗಳು ಚೆನ್ನಾಗಿ ನಡಿಬೇಕು ಅಂತ ಹೇಳ್ತೀರಾ.
ಹೌದು ಮೇಡಮ್,
ಓಕೆ ಸರ್, ಖಂಡಿತ ಖುಷಿ ಆಯ್ತು ಆ, ಉಪೇಂದ್ರ ಅವರೇ ನಿಮ್ಮನ್ನ ಮೀಟ್ ಮಾಡಿದ್ದು ಜಾತ್ರೆನಲ್ಲಿ. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡೋಗಿ, ಯಂಗ್ಸ್ಟರ್ ಬೇರೆ.
ಧನ್ಯವಾದಗಳು ಮೇಡಮ್.
ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹಳ್ಳಿಕಾರನ ಆ, ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you so much.
ಹೌದು madam, thank you.
ಒಂಟಿ ಕರು ತುಂಬಾ ಹೈಲೈಟ್ ಆಗಿ ಕಾಣ್ತಾ ಇದೆ, ಬನ್ನಿ ಕೇಳೋಣ. ಸರ್ ನಮಸ್ತೆ, ಎಲ್ಲಿನವ್ರು ನೀವು?
ನಮಸ್ತೆ. ತುಮಕೂರು ಮೇಡಮ್, ತುಮಕೂರು.
ತುಮಕೂರು. ಹೋರಿನ ಹಾಕೊಂಡ್ ಬಂದಿದ್ದೀರಾ ಇಲ್ಲ hori ತೆಗಿಯಕ್ ಬಂದಿದ್ದೀರಾ ಸರ್?
ಇಲ್ಲ, hori ಹಾಕೊಂಡು ಬಂದಿದ್ದೀವಿ, ತೆಗಿಯೋಕ್ಕೂ ಬಂದಿದ್ದೀವಿ. ಹಾಂ
ತೆಗಿಯಕ್ಕೂ ಬಂದಿದ್ದೀರಾ. ghati ಜಾತ್ರೆ ಪ್ರತಿ ವರ್ಷ ಬರ್ತೀರಾ?
ಹೌದು, ghati ಜಾತ್ರೆ ಪ್ರತಿ ವರ್ಷ ಬರ್ತೀವಿ.
ಹಾ
ಏನು ವಿಶೇಷತೆ ಏನಂದರೆ, ಇಲ್ಲಿ ದನ ಸಾಕಿರೋ ರೈತರುಗಳು ಹೆಂಗೆ ಅಂತಂದರೆ,
ಹಾ ಹಾ
ದನ ಸಾಕಿರ್ತಾರೆ,
ಹ್ಮ್ ಹ್ಮ್ ಹ್ಮ್
ರೈತರುಗಳು ವಿಶೇಷತೆ ಏನಂತ ಹೇಳಿದ್ರೆ, ವರ್ಷಾನುಗಟ್ಲೆ ನಾವು ದನನೂ ಸಾಕಿ ಇಲ್ಲಿ ವ್ಯಾಪಾರಕ್ಕೂ ಬರ್ತೀವಿ.
ಹಾ ಹಾ ಹ್ಮ್
ನಮ್ಮ ಮಾಲುಗಳು ಏನಿರ್ತವೆ ಅವನ್ನ ವ್ಯಾಪಾರಕ್ಕೆ ಕೊಟ್ಬಿಟ್ಟು ಮತ್ತೆ ತಿರ್ಗಾ ನಮಗಿಂತ ಚೆನ್ನಾಗಿ ಯಾರು ಸಾಕಿರ್ತಾರೆ, ನಮಗೆ ಏನು ವಿಶೇಷತೆ ಕಾಣುತ್ತೆ ಅದೇ ದನಗಳನ್ನ ಮತ್ತೆ ವ್ಯಾಪಾರಕ್ಕೆ ತಗೊಂಡು ಒಂದು ವರ್ಷಗಟ್ಟಲೆ ಸಾಕಿ ತಿರ್ಗಾ ಮತ್ತೆ ಮುಂದಿನ ವರ್ಷ ಬೇರೆ ಜಾತ್ರೆಗಳನ್ನ ಮಾಡೋವಂಥದ್ದು ಅದು ಪರಂಪರೆ, ಅದು ರೈತರುಗಳ ಪರಂಪರೆ.
ಹ್ಮ್ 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 ಓಕೆ, ನೀವು ವ್ಯವಸಾಯಕ್ಕೆ ಹೋರಿಗಳನ್ನ ಕಟ್ತೀರಾ ಮನೇಲಿ, ಶೋಕಿನೂ ಮಾಡ್ತೀರಾ?
ಹೌದು, ವ್ಯವಸಾಯಕ್ಕೆ ಮನೆ ಶೋಕಿ ವ್ಯವಸಾಯ.
ಹ್ಮ್ ಹ್ಮ್
ನಮ್ದು ಚಿಕ್ಕಮಂಗ್ಳೂರ್ ಕಡೆ ರೇಸು ಆಗುತ್ತೆ.
ಹ್ಮ್ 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 ಓಕೆ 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 ಸೊ ಶೋಕಿಗೂ ಕಟ್ತೀರಾ, ವ್ಯವಸಾಯಕ್ಕೂ ಕಟ್ತೀರಾ?
ವ್ಯವಸ್ ಹಾ ಶೋಕಿ ಮೇಡಮ್, ಈಗ hallikar ವಿಶೇಷತೆನೇ ಅದು.
ಹೌದೌದು, ಹಾ ಹೌದೌದು, ನಡೆಯುತ್ತೆ ವಿಶೇಷತೆ.
ಶೋಕಿಗೂ ನಡೆಯುತ್ತೆ, ರೇಸ್ಗೂ ನಡೆಯುತ್ತೆ, ಕೆಲ್ಸಕ್ಕೂ ನಡೆಯುತ್ತೆ, ಎಲ್ಲದಕ್ಕೂ ನಡೆಯುತ್ತೆ. ಅದೇ hallikar ವಿಶೇಷತೆ.
ಓಕೆ ಸರ್, ತುಂಬಾ ಚೆನ್ನಾಗಿದೆ.
ಹೌದು ಹೌದು ಹೌದು.
ಇದು ಎಷ್ಟೆಲ್ಲಾಗಿದೆ?
ಇದು ಅಲ್ಲಾಗಿಲ್ಲ ಮೇಡಮ್, ಇನ್ನು ಅಲ್ಲಾಗಲ್ಲ, ಅಲ್ಲಾಗಿಲ್ಲ.
ಇನ್ನು ಅಲ್ಲಿ ಇನ್ನೂ ಹಲ್ಲಾಗಿಲ್ಲ, ಹಾಲ್ ಕರು ಅಂತ ಹೇಳ್ತೀರಾ.
ಹಾಲಲ್ಲಿನ ಕರು ಇವಾಗ.
ಈಗ ಒಂಟಿ ಕರು ನಿಮ್ದೇ ಇದು, ಮಾರಾಟಕ್ಕೆ ಇಟ್ಟಿದ್ದೀರಾ?
ಹೌದೌದು, ನಮ್ಮ ಸ್ನೇಹಿತರದು ನಮ್ಮ ಸ್ನೇಹಿತರದು ಮಾರಾಟಕ್ಕೆ ಇಟ್ಟಿದ್ದೀವಿ.
ಓಕೆ, ಮಾರಾಟಕ್ಕೆ ಇಟ್ಟಿದ್ದೀರಾ.
ಹೌದು ಮೇಡಮ್, ಇವಾಗ ಇದಕ್ಕೆ ಎರಡು ಕಾಲು ಲಕ್ಷ ಹೇಳ್ತಿದ್ದೀವಿ.
ಎಷ್ಟು ಬೆಲೆ ಸರ್?
ನೋಡೋಣ, ನಮ್ಮ ರೇಟಿಗೆ ಬಂದ್ರೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ.
ಎರಡು ಕಾಲು ಲಕ್ಷ. ಸೊ ಒಂದೇ ಅಂದ್ರೆ ಒಂದೇ ಕರು ಎರಡು ಲಕ್ಷ ಚಿಲ್ಲರೆ ಹೇಳ್ತಾ ಇದ್ದೀರಾ, ವಿಶೇಷತೆ ಏನು ಸರ್?
ಏನಪ್ಪ? ಹೌದು ಹೌದು. ವಿಶೇಷತೆ ಏನು ಅಂದ್ರೆ ಮೇಡಮ್, ನೋಡ್ರಿ, ಇವಾಗ ಹಳ್ಳಿಕಾರಲ್ಲಿ ಈಗ ನಮ್ಮ ಹೌದು ವರ್ಷದ ಮೇಲೆ ಆರು ತಿಂಗಳು.
ಹಾ
ಏನು ವಿಶೇಷತೆ ಏನು ಅಂತಂದ್ರೆ ಒಳ್ಳೆ ಮುಖ ಮುಖ ಲಕ್ಷಣ ಚೆನ್ನಾಗಿದೆ.
ಹ್ಮ್ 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 ಹಾ ಹಾ
ಈಗ ನೋಡಿ, hallikar ಜಾತಿಲಿ ಈಗ ಮೇಯ್ನು ಇದ್ರಲ್ಲಿರೋ ರ್ಯಾಶ್ನೆಸ್ ನೋಡಿ, ನೀವು ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ.
ಹ್ಮ್
ಈ ಕಣ್ಣು ಅವಾಗಿಂದನೂ ಹೆಚ್ಚು ಕಡಿಮೆ ಒಂದು ಹಾಫ್ ಅನ್ ಅವರ್ ಆಯ್ತು ಎಲ್ಲರೂ ಬರಕ್ ಸ್ಟಾರ್ಟ್ ಮಾಡಿ.
ಹಾ ಹಾ ಓಕೆ ಹಾ ಹಾ ಓಕೆ ಓಕೆ ಹ್ಮ್ ಹ್ಮ್
ಎಷ್ಟೇ ಜನ ಬಂದ್ರು ಇದು ಮುಖ ಇಳಿಸ್ತಾ ಇಲ್ಲ, ಕಣ್ಣು ಅದೇ ರ್ಯಾಶ್ನೆಸ್ ಇದೆ. ಅದ್ರ ರೋಷಾವೇಶ ಅಂತ ನಾವೇನ್ ಕರಿತೀವಿ, ಆ ರ್ಯಾಶ್ನೆಸ್ ಹಂಗೆ ಇದೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ಚುರುಕುತನ ಹಳ್ಳಿಕಾರಲ್ಲಿ ನಾವು ಮೇಯ್ನ್ ಕಾಣೋದೇನಂದ್ರೆ ಚುರುಕುತನ. ಆ ಚುರುಕುತನಕ್ಕೆ ಬೆಲೆ ಮತ್ತೆ ಆ ಜಾತಿ ಬಣ್ಣ ತಗೊಂಡಿರೋಂಥ ಮೈಕಟ್ಟು ಎಲ್ಲದೂ ಬಹಳ ಚೆನ್ನಾಗಿದೆ.
ಹ್ಮ್ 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 ಸೊ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ. ಓಕೆ, ಸೊ ಹಂಗಾಗಿ ಈ ಬೆಲೆ ಒಳ್ಳೆ ಬೆಲೆ ಹೇಳ್ತಾ ಇದ್ದೀರಾ.
ಹಂಗಾಗಿ ನಾವು ಒಳ್ಳೆ ಬೆಲೆ ಹೇಳ್ತೀವಿ. ಹೌದು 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 ಹೌದು
ಸೊ ಗುಣಲಕ್ಷಣ ಆಗಿರ್ಬೋದು, ಮೈಕಟ್ ಆಗಿರ್ಬೋದು, ನೋಟ ಆಗಿರ್ಬೋದು, ಮುಖಲಕ್ಷಣ ಆಗಿರ್ಬೋದು, ಆ ಪ್ರತಿಯೊಂದು ಚೆನ್ನಾಗಿದೆ.
ಹೌದು.
ಹಾಗಾಗಿ ಆ, ಇಷ್ಟು ಬೆಲೆ ಹೇಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಒಂಟಿ ಕರುನ ಎರಡು ಲಕ್ಷ ಚಿಲ್ಲರೆ ಹೇಳ್ತಾ ಇದ್ದಾರೆ. ಆ, ತುಂಬಾ ಚೆನ್ನಾಗಿದೆ, ನಮ್ ಬೆಲೆಗೆ ಬಂದ್ರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಸರ್, ಒಂದೊಳ್ಳೆ ಬೆಲೆಗೆ ಮಾರಾಟ ಆಗ್ಲಿ ಆ, ಅಂತ ನಾವು ಕೂಡ ಆಶಿಸ್ತೀವಿ.
ಆಗ್ಲಿ, thank ನೋಡೋಣ, ಆಗ್ಲಿ ಆಗ್ಲಿ.
ಆ, ಚೆನ್ನಾಗಿದೆ.
Thank you thank you thank you.